ಆ್ಯಂಡ್ ಮ್ಯಾಜಿಸ್ಟ್ರೇಟ್ ಕೇಳ್ತಾನೆ, ಏನಪ್ಪ ನಿನಗೆ ಧೈರ್ಯ ಇದೆಯಾ ಹೇಳೋದಕ್ಕೆ, ನಿನಗೆ ಏನಾರ ಭಯ ಪಡ್ತೀಯಾ, ಯಾರನ್ನ ಇನ್ಫ್ಲೂಯೆನ್ಸ್ ಮಾಡಿಸ್ತಾರಾ ನಿನಗೆ ಹೇಳುವಂಥ ಎಲ್ಲ ಕ್ವಶನ್ಸ್ ಎಲ್ಲ ಕೇಳಿದು, ಇಲ್ಲ ಸರ್ ನನಗೆ ಯಾರು ಏನು ಇದೆ, ನನಗೆ ಧೈರ್ಯದಿಂದ ನಾನು ಹೇಳ್ತಾ ಇದ್ದೀನಿ ಅಂತ. ಕಡೆಗೆ ಅವನು ಅದೇ ಸ್ಟೇಟ್ಮೆಂಟ್ ಹೇಳಬೇಕು.
ಕೆಲವೊಂದು ಕೇಸಸಲ್ಲಿ ನಾನು ನೋಡಿರೋ ಪ್ರಕಾರ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಆರೋಪಿಗಳು ಪೊಲೀಸ್ನವ್ರು ಹೇಳಿದಾಗ ಒಪ್ಕೊಳ್ತಾರೆ, ಹೌದು darshan ಅವರೇ ಮಾಡಿಸಿರೋದು, ಅವರೇ ನಮಗೆ ಕುಮ್ಮಕ್ ನೀಡಿದ್ದು ಅಂತ ಹೇಳ್ಬಿಟ್ಟು. ಬಟ್ ಆ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಅಲ್ಲಿ ಜಡ್ಜ್ ಮುಂದೆ ಹೇಳುವಂಥದ್ದು ಪೊಲೀಸ್ನವರಿಂದ ನಮಗೆ ಪ್ರೆಷರ್ ಬಿತ್ತು, ಅದಕ್ಕೋಸ್ಕರ ಒಪ್ಕೊಂಡ್ವಿ ಅಂತ ಹೇಳ್ತಾರೆ. ಸೊ ಹಾಗೇನಾದ್ರೂ ಈ ಕೇಸಲ್ಲಿ ಆದ್ರೆ ಯಾವ ರೀತಿಯಾದಂತಹ ತಿರುವನ್ನ ಪಡೆದುಕೊಳ್ಬಹುದು? It take a much time also.
madam, already ನೀವು ಹೇಳೋದೇನೋ ಕರೆಕ್ಟ್, ಇದು ನಡೀತಾ ಇದೆ ಈಗ ಸಾಮಾನ್ಯ ಸರ್ವೇ ಸಾಮಾನ್ಯವಾಗಿ ಇಂಥ ಒಂದು ನಡೀತಾ ಇದೆ ಒಂದು ಇನ್ಸಿಡೆನ್ಸಸ್. ಇದರಲ್ಲಿ ಏನಾಗಿದೆ ಈಗ ಕೆಲವರೆಲ್ಲ ಬಂದರೆ ನಾಲ್ಕೈದು ಜನ ಒನ್ ಸಿಕ್ಸ್ಟಿ ಒನ್ ಸಿ ಇದು ಒನ್ ಸಿಕ್ಸ್ಟಿ ಫೋರಲ್ಲಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಕನ್ಫೆಷನಲ್ ಸ್ಟೇಟ್ಮೆಂಟು. ಹೌದು, ಈಗ ಏನಾಗುತ್ತೆ ನೆಕ್ಸ್ಟು, ಈಗ ಕನ್ಫೆಷನ್ ಸ್ಟೇಟ್ಮೆಂಟನ್ನು ಅವ್ರು ಕೊಟ್ಟರೆ ಕೋರ್ಟಲ್ಲಿ ಅದೇ ಹೇಳಬೇಕು, because this statement was given before a magistrate by the witness. That magistrate has recorded his statement. And magistrate ಕೇಳ್ತಾನೆ, ಏನಪ್ಪ ನಿನಗೆ ಧೈರ್ಯ ಇದೆಯಾ ಹೇಳೋದಕ್ಕೆ, ನಿನಗೆ ಏನಾರ ಭಯ ಪಡ್ತೀಯಾ, ಯಾರನ್ನ ಇನ್ಫ್ಲೂಯೆನ್ಸ್ ಮಾಡಿಸ್ತಾರಾ ನಿನಗೆ ಹೇಳುವಂಥ ಎಲ್ಲ ಕ್ವಶನ್ಸ್ ಎಲ್ಲ ಕೇಳಿದು ಅದು ರೆಕಾರ್ಡಿಂಗ್ ಆಗುತ್ತೆ. ಇಲ್ಲ ಸರ್ ನನಗೆ ಯಾರು ಏನು ಇದೆ, ನನಗೆ ಧೈರ್ಯದಿಂದ ನಾನು ಹೇಳ್ತಾ ಇದ್ದೀನಿ ಅಂತ. ಕಡೆಗೆ ಅವನು ಅದೇ ಸ್ಟೇಟ್ಮೆಂಟ್ ಹೇಳಬೇಕು. When this statement ಯಾವುದು one sixty four statement goes against this this thing darshanಗೆ ಭಾಳ ಕಷ್ಟ ಆಗುತ್ತೆ. ಆಗ ಯಾ ಇವನು he will disobey the this thing ಏನೋ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟು. ಇಲ್ಲ ಸರ್ ನಾನು ಕೊಟ್ಟಿಲ್ಲ ಸರ್, ಅದು ನನಗೆ ಒತ್ತಡ ಹಾಕಿದ್ರು ಪೊಲೀಸವರು, ಮತ್ತು ಇವರು ಅವರು ದುಡ್ಡು ತೊಗೊಂಡ್ಬಿಟ್ಟಿರ್ತಾನಲ್ಲ, ಅದಕ್ಕೆ ಆಗಲ್ಲ ಸರ್, ಇದು ಇದು ನಾನು ಕೊಟ್ಟಿಲ್ಲ ಸರ್, ನಾನು ಹೇಳೋದಲ್ಲ ಸುಳ್ಳು ಸರ್ ಅಂತ ಹೇಳಿದೆ ಹೇಳ್ಬಿಟ್ರೆ ಕಡೆಗೆ ಅವನಿಗೆ ಕನ್ವಿಕ್ಷನ್ ಆಗಿಬಿಡುತ್ತೆ. One eighty one on the spot on the magistrate ಹೇಳ್ತಾರೆ ಶಿರಸ್ತೇದಾರಿಗೆ, ಟೇಕ್ ಅಪ್ ಎ ಕೇಸ್ ಪೊಲೀಸ್ಗೆ ಒಂದು ಇದು ಕೊಟ್ಬಿಡಿ ಅಂತ ಹೇಳಿದ್ರೆ ಒನ್ ಏಯ್ಟಿ ಒನ್ನಲ್ಲಿ ಅವನಿಗೆ ಟೂ ಇಯರ್ಸ್ ಕನ್ವಿಕ್ಷನ್ ಆಗಿಬಿಡುತ್ತೆ ಅವನಿಗೆ. ಕಷ್ಟ ಆಗುತ್ತೆ ಮೇಡಮ್ ಇದು. ಯಾಕಂತ ಹೇಳಿದ್ರೆ I O ಎಲ್ಲ ಇದು ಮಾಡ್ತಾನೆ. ಹಾಂ, I O before ಅವನಿಗೆ ವಿಟ್ನೆಸ್ ಬಾಕ್ಸಲ್ಲಿ ಹಾಕೋವಾಗ ಅವನಿಗೆ ರೂಮಲ್ಲಿ ಕರ್ಕೊಂಡೋಗಿ ನೀನು ಹೀಗೀಗೆ ಹೇಳಪ್ಪ ಸಾ ಮತ್ತಿನ್ನೇನು ಹೇಳಬೇಡ ಅಂತ ಹೇಳಿದ್ರೆ ಹೇಳ್ತಾರೆ. ಆಗ ಅವನು the witness confession ಕೊಟ್ಟಿದ್ದಾನಲ್ಲ ಅವನು ಅಷ್ಟೇ ಹೇಳಬೇಕು, ವಿಟ್ನೆಸಸ್ ಏನು ಹೇಳಿದರೆ ಅದನ್ನು ಅಷ್ಟೇ ಹೇಳಬೇಕು.